ಹಾವೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಹೈಡ್ರಾಮವೇ ನಡೆದಿದೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಕೇಂದ್ರ bjp ಸರ್ಕಾರ ಪಿತೂರಿ ಮಾಡ್ತಿದೆ ಎಂದು ಆರೋಪಿಸಿ ಕಾಂಗ್ರೆಸ್ಸಿಗರು ಪ್ರತಿಭಟನೆ ಹಾದಿ ತುಳಿದಿದ್ದಾರೆ. ಜಿಲ್ಲಾ congress ಘಟಕದ ಅಧ್ಯಕ್ಷ ಸಂಜೀವ್ ನೀಲಗಿರಿ ನೇತೃತ್ವದಲ್ಲಿ ಕಾಗಿನೆಲೆ ರೋಡ್ನಲ್ಲಿರುವ bjp ಕಚೇರಿಗೆ ಮುತ್ತಿಗೆಗೆ ಯತ್ನಿಸಿದ್ದಾರೆ. ಪ್ರತಿಭಟನಾನಿರತರ ನಿಯಂತ್ರಣಕ್ಕೆ ಪೊಲೀಸರು ಹರಸಾಹಸ ಪಟ್ಟಿದ್ದಾರೆ. ಒಂದು ಹಂತದಲ್ಲಿ ಗೇಟ್ ಮೇಲೆ ಹತ್ತಿ bjp ಕಚೇರಿ ಒಳನುಗ್ಗಲು ವಿಫಲ ಯತ್ನ ನಡೆದಿದೆ. ಈ ವೇಳೆ ಪೊಲೀಸರ ಮಧ್ಯ ಪ್ರವೇಶಿಸಿ ಕೈ ಕಾರ್ಯಕರ್ತರ ತಡೆದಿದ್ದಾರೆ. ಪೊಲೀಸರು congress ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟ ನಡೆದಿದೆ. ಸಂಜೀವ್ ಕುಮಾರ್ ನೀಲಗಿರಿ, ಜಿಲ್ಲಾ congress ಅಧ್ಯಕ್ಷ, haveri.
ಇವತ್ತು ದೇಶದಲ್ಲಿ bjp ಸರ್ಕಾರ ಬಂದ ಮೇಲೆ ವಿನಾಕಾರಣ ವಿಶೇಷವಾಗಿ congress ಪಕ್ಷದ ನಾಯಕರ ಮೇಲೆ ಆರೋಪ ಹೊರಿಸ್ತಾ ಇರೋದು ಮತ್ತು ಅವರನ್ನು ಇಡಿ ಮತ್ತು CBIಗೆ ಗುರಿ ಮಾಡಿಸುವಂಥ ಕೆಲಸವನ್ನು ಕಳೆದ 11 ವರ್ಷಗಳಲ್ಲಿ ನೂರಾರು ಘಟನೆಗಳನ್ನು ತಾವೆಲ್ಲ ನೋಡಿದ್ದೀರಿ, ನಾವು ನೋಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಏನು ಯಂಗ್ ಇಂಡಿಯಾದಿಂದ ಸ್ಥಾಪಿತವಾದಂಥ ಡೆಕ್ಕನ್ ನಮ್ಮ congress ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಇವತ್ತದು congress ಪಕ್ಷದ ಆಸ್ತಿ, ಯಾರೊಬ್ಬರ ಸ್ವತ್ತಲ್ಲ, ಆ ಒಂದು congress ಪಕ್ಷದ ಆಸ್ತಿ. ಅದು ನಿರಂತರವಾಗಿ 50-60 ವರ್ಷಗಳಿಂದ ನಿರಂತರವಾಗಿ congress ಪಕ್ಷದ ಸುದ್ದಿಗಳನ್ನು ಇವತ್ತು ಪ್ರಚಲಿತಪಡಿಸುತ್ತಾ ಇವತ್ತು ದೇಶದಲ್ಲಿ ಬಂದಿದೆ. ಆ ಪತ್ರಿಕೆಯಲ್ಲಿ ಅನೇಕ ಘಟಾನುಘಟಿಗಳು ಇವತ್ತು ಶೇರನ್ನು ಹೊಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜೀವ್ ಗಾಂಧಿ ಮನೆತನ, ಇಂದಿರಾ ಗಾಂಧಿ ಮನೆತನದವರು ಇವೆಲ್ಲ ಶೇರ್ಗಳನ್ನು ಹೊಂದಿದ್ದಾರೆ. ಅದರ ಮುಂದುವರಿತ ಭಾಗವಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಗಳು ಶೇರ್ಗಳನ್ನು ಹೊಂದಿದ್ದಾರೆ. ಅದು ನಿರಂತರವಾಗಿ ಆದಾಯವನ್ನು ವೃದ್ಧಿಪಡಿಸುತ್ತಾ ಬಂದಿದೆ. ಅದು bjp ಸರ್ಕಾರಕ್ಕೆ ಕಣ್ಣು ಕುಕ್ಕಿಸಿ ಅವರನ್ನು ವಿಶೇಷವಾಗಿ ನಮ್ಮ ನಾಯಕರಾದ ಭವಿಷ್ಯದ ಪ್ರಧಾನಮಂತ್ರಿಗಳಂತ ರಾಹುಲ್ ಗಾಂಧಿಯವರನ್ನು ಮತ್ತು ವಿಶೇಷವಾಗಿ ಸೋನಿಯಾ ಗಾಂಧಿಯವರನ್ನ ಈ ಇಡಿ ಕೇಸಿನಲ್ಲಿ ಸಿಗಿಸಬೇಕು, ಅವರನ್ನು ಜೈಲಿಗೆ ತಳ್ಳಬೇಕಂತ ಕುತಂತ್ರವನ್ನು ಮೋದಿ ಮತ್ತು ಅಮಿತ್ ಶಾ ಮಾಡಿದ್ದಾರೆ. ಆದರೆ ಮೊನ್ನೆ ನಮ್ಮ ನಾಯಕರ ಮೇಲೆ ಸಹ ಇವತ್ತು ಸುಪ್ರೀಂ ಕೋರ್ಟು ನಿರ್ದಿಷ್ಟವಾದ ಆರೋಪಗಳು ಯಾವುದು ಇಲ್ಲ ಅಂತಕೊಂಡು ನಿರ್ದೋಷಿಯನ್ನು ಮಾಡಿದಂಥದ್ದು ಹೋದ ವಾರ ತಮಗೆಲ್ಲ ಗೊತ್ತಿದೆ. ಆ ಕಾರಣದಿಂದ BJPಯವರ ಈ ಕುತಂತ್ರ ಅದು ನಿರ್ಮೂಲನೆ ಆಗಬೇಕು. ಕೂಡಲೇ ಏನು ನಮ್ಮ ನಾಯಕರ ಮೇಲೆ ಅಪವಾದಗಳನ್ನು ಹೊರಿಸ್ತಾ ಇದ್ದಾರೆ, ವಿಶೇಷವಾಗಿ ಅಮಿತ್ ಶಾ ಮತ್ತು ಮೋದಿಯವರು ಕೂಡಲೇ ರಾಜೀನಾಮೆ ಕೊಡಬೇಕು. ಮುಂದಿನ ದಿನಮಾನಗಳಲ್ಲಿ bjp ಕಚೇರಿಗಳು ಎಲ್ಲಿ ಇರಬಾರ್ದು ನಮ್ಮ ಉದ್ದೇಶ.
ಈಗ ನಿಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ಕೆಲಸ ಆಯ್ತಾ ಹೆಂಗೆ ಸರ್? ನೀವು ಮುತ್ತಿಗೆ ಹಾಕ್ತಿದ್ರಿ ಪೊಲೀಸರು.
ಮುತ್ತಿಗೆ ಹಾಕ್ತಾ ಇದ್ದೇವೆ. ಮತ್ತು ಈಗಾಗಲೇ ಪೊಲೀಸರು ನಮ್ಮನ್ನ ತಡೆದ್ರು. ನಾವು ಇವತ್ತು ಅವರ ಕಚೇರಿಗೆ ಮುನ್ನುಗ್ಗಿ ಅವರ ಈ ಕಚೇರಿಯನ್ನು ಹಾಳು ಮಾಡಬೇಕು, ಕಚೇರಿ ಇಲ್ಲಿ ಇರಬಾರ್ದು, ಇಂಥ ಸರ್ಕಾರ ದೇಶದಲ್ಲಿ ಎಲ್ಲಿ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಯಾಕಂದರೆ ಸುಳ್ಳು ಆರೋಪಗಳನ್ನು ನಮ್ಮ ನಾಯಕರನ್ನು ಹೊರಿಸ್ತಾ ಇದ್ದಾರೆ. ವಿಶೇಷವಾಗಿ ಇಡಿ ಮತ್ತು CBI ಮುಖಾಂತರ ನಮ್ಮ ನಾಯಕರನ್ನ ಜೈಲಿಗೆ ತಳ್ಳುವ ಕೆಲಸವನ್ನು ಮೋದಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಾವು ಖಂಡಿಸ್ತೀವಿ.
ಈಗ ಯಾರಿಗೆ ಮನವಿ ಮಾಡ್ಕೊಂತೀರಿ? ಯಾರಿಗೆ ಮನವಿ ಮಾಡ್ತೀರಿ? ಯಾರು ಬರ್ಬೇಕು ಇಲ್ಲಿಗೆ?
ಈಗ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಆ ಮನವಿಯನ್ನು ರಾಷ್ಟ್ರಪತಿಗೆ ಕಳಿಸಿಕೊಡೋ ಕೆಲಸವನ್ನು ಇನ್ನು ಒಂದು ತಾಸು ಬಿಟ್ಟು ಹೋಗಿ ನಾವು ಜಿಲ್ಲಾಧಿಕಾರಿ ಕೊಡ್ತೇವೆ. ನಮ್ಮ ನಾಯಕರು ಬರ್ತಾರೆ ಈಗ, ಶಿವಣ್ಣವರು ಮತ್ತು ರುದ್ರಪ್ಪನವರ ಮುಖಾಂತರ ಜಿಲ್ಲಾಧಿಕಾರಿಗಳು ಕೊಟ್ಟು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿ ಕಳಿಸೋ ಕೆಲಸವನ್ನು ನಾವು ಮಾಡ್ತೇವೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.